ನಮಸ್ಕಾರ ದೇವರು, ಈ ವಿಡಿಯೋನ ಒಂದ್ಸಲ ನೋಡಿ, ನಿಮ್ಮ ಬಾಯಲ್ಲಿ ನೀರು ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ.
ಇವತ್ತು ಮಾಡ್ತಿರೋದು ಎಗ್ maggi. 2 ಎಗ್ ತಗೊಂಡಿದ್ದೀನಿ, ಒಂದು maggi ತಗೊಂಡಿದ್ದೀನಿ, 3 ಟೊಮೊಟೊ ಮತ್ತು 2 ಈರುಳ್ಳಿ, ಒಂದು 4 ಬೀನಿಸು, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು ದಪ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು 3 ಈರುಳ್ಳಿ. ಸೊ ಇವಾಗ 5 to 7 mints maggi ಮಾಡೋದು ಹೇಗೆ ಅಂತ ಇನ್ಫಾರ್ಮ್ ಮಾಡ್ತೀನಿ. ಬನ್ನಿ ನೋಡಿ, ನೆಕ್ಸ್ಟ್ ಟೈಮ್ ನೀವು ಟ್ರೈ ಮಾಡಿ ಹೇಗಿತ್ತು ಏನು ಅಂತ ಟೇಸ್ಟ್ ಮಾಡಿ ಹೇಳೋರಂತೆ. ತರಕಾರಿ ಎಲ್ಲ ಕಟ್ ಮಾಡಾಯಿತು, ಎಲ್ಲ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಮಿಸ್ ಆಗಿತ್ತು, ಈಗ ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಬನ್ನಿ ನೆಕ್ಸ್ಟ್ ಇವಾಗ ಬಾಣಲಿಗೆ ಹಾಕಿ ಪ್ರಿಪೇರ್ ಮಾಡೋದೇನೆ. ನೀವುಗಳು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ಬಟ್ ನಾನು ಮಾಡೋದು ತೋರಿಸ್ತೀನಿ ಹಂಗೇನೆ. ಟೇಸ್ಟ್ ಹೆಂಗಿರುತ್ತೆ ಅಂತ ನಾನೇ ತಿಂದು ಹೇಳ್ತೀವಿ. ಕುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಶುಂಠಿ ಪೇಸ್ಟ್ ಹಾಕೊಂಡಿದ್ದೀನಿ, ಈರುಳ್ಳಿ ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ. ಮತ್ತು ಇವಾಗ ಅದ್ರ ಜೊತೆಗೆ ಟೊಮೆಟೊ ಹಣ್ಣು ಆ್ಯಡ್ ಮಾಡಿಬಿಡ್ತೀನಿ.
ಏನಂದರೆ ಎಗ್ maggi ಗೆ ಇಷ್ಟೆಲ್ಲ ಬೇಕಾ ಅಂದ್ಕೊಂಡಿರ್ತೀರ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಟ್ರೈ ಮಾಡಿ ನೋಡಿ.
ಹಂಗೆ ಆಲೂಗೆಡ್ಡೆನೂ ಹಾಕೊಬಿಡ್ತೀನಿ.
ಇದರಲ್ಲಿ ಒಂದು ಸಸ್ಪೆನ್ಸ್ ಇದೆ, ಏನಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಲಾಸ್ಟ್ವರೆಗೂ ಸ್ವಲ್ಪ ಅಬ್ಸರ್ವ್ ಮಾಡಿ.
ಇಂಪಾರ್ಟೆಂಟ್ ಏನಂದರೆ ಬೀನಿಸ್ ಹಾಕಬೇಕು ಮೊದಲು. ಅದು ಬೇಯೋದು ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಡುತ್ತೆ. ಓ ಬೇರೆ ಬೆಳ್ಳುಳ್ಳಿ ಬಿಟ್ಟಿದ್ದೀನಿ, ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಡೆ. ಆ್ಯಕ್ಚುಲಿ ಒಂದು maggi ಗೆ ಇಷ್ಟೊಂದು ರೆಸಿಪಿ ಬೇಕಾಗಿರಲಿಲ್ಲ, ಬಟ್ ಏನಂದರೆ ಟೇಸ್ಟ್ ಮಾತ್ರ ಹಂಗೆ ಇರುತ್ತೆ. ಇದು maggi ಥರ ಇರೋದಿಲ್ಲ. ಎಗ್ maggi ಹೋಗ್ಬಿಟ್ಟದ್ದೇ ಎಗ್ ಬಿರಿಯಾನಿ ಆಗ್ಬೋದು ಮೋಸ್ಟ್ಲಿ. ಏನಿಲ್ಲ, ತುಂಬ ಸಲ ಮಾಡಿದ್ದೀನಿ, ಟೇಸ್ಟ್ ಹಂಗೆ ಚೆನ್ನಾಗಿರುತ್ತೆ. ಸೊ ಇವಾಗಲೂ ತೋರಿಸ್ತೀನಿ ಬನ್ನಿ. ಎಲ್ಲ ಸ್ವಲ್ಪ ಬೈಲಾಯ್ತಿದಂಗೆ ಹಸಿರು ಮೆಣಸಿನ್ಕಾಯಿನೂ ಹಾಕೋಬಿಡಿ. ಮತ್ತು ಇನ್ನೊಂದು ದಪ್ಪ ಮೆಣಸಿನ್ಕಾಯಿ ಒಂದಿದೆ. ಸೊ ಎಲ್ಲ ಐಟಮ್ ಹಾಕಾಗಿದೆ. ಸೊ ಎಲ್ಲ ಚೆನ್ನಾಗಿ ಬೇಯಿಸ್ಕೊಬಿಡ್ಬೇಕು. ನೆಕ್ಸ್ಟ್ ಇವಾಗ ಉಳ್ಕೊಂಡಿರೋದು ಕೊತ್ತಂಬರಿ, ಎಗ್ಗು, maggi ಇಷ್ಟೇ. ಅದೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಇದು ಮೂರನ್ನು ಆ್ಯಡ್ ಮಾಡೋದನ್ನ ಅಂದರೆ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ನ ಅಂದರೆ ಮುಗೀತು. ಸೊ ಏನೇನು ಮಸಾಲೆ ಹಾಕ್ತೀನಿ ಅಂತ ತೋರಿಸ್ತೀನಿ.
ಹಾಂ, ಬನ್ನಿ ಫ್ರೆಂಡ್ಸ್, ಹಂಗೆ ಇದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಹಾಕೋಕ್ಕೋಗಿಲ್ಲ. ಸ್ವಲ್ಪ ಟರ್ಮರಿಕ್ಕು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಅಷ್ಟೇ, ಎರಡೇ ಹಾಕಿರೋದು. ಯಾಕೆಂದರೆ maggi ಪೌಡ್ರನ್ನೇ ಹಾಕ್ತೀನಿ, ಬೇರೆ ಏನು ಹಾಕೋಕೆ ಹೋಗೋದಿಲ್ಲ. ಮತ್ತು ಅದ್ರ ಜೊತೆಗೆ ಎಗ್ಗು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫಸ್ಟೇ ಎಲ್ಲ ಹುರಿದು ಬಿಡಬೇಕು ನೀರು ಹಾಕೋಕೆ ಮೊದಲೇ. ಆಮೇಲೆ ವಾಟರ್ ಹಾಕ್ಬಿಟ್ಟು ಒಂದು ಲೋಟನ, ಆಮೇಲೆ maggi ಹಾಕ್ಬಿಟ್ಟು ಒಂದು 5 mints ಬಿಟ್ಬಿಡ್ಬೇಕು. ಎಗ್ಗೆಲ್ಲ ಹುರ್ಕೊಂಡು ಇವಾಗ maggi ಹಾಕೊಂಡಿದ್ದೀನಿ. ಸೊ ಇದಕ್ಕೊಂದು ಲೋಟ ನೀರು ಹಾಕ್ಬಿಟ್ರೆ ಮುಗೀತು. ಒಂದು ಲೋಟ ಇಲ್ಲ ಒಂದೂವರೆ ಲೋಟ ನೀರು ಹಾಕ್ಬಿಡ್ತೀನಿ. ಆಮೇಲೆ ಒಂದು 5 mints ಬಿಟ್ಬಿಡ್ತೀನಿ. ಯಾಕೆಂದರೆ 5 mints ಸಾಕು. ಒಂದು 6-7 mints ಆದ್ರೂ ಓಕೆ, ತೊಂದರೆ ಇಲ್ಲ, ಚೆನ್ನಾಗಿ ಬಾಯ್ಲಾಗುತ್ತೆ. ಆಲ್ರೆಡಿ ನಾನು ಚೆನ್ನಾಗಿ ಬಾಯ್ಲ್ ಮಾಡಿರೋದ್ರಿಂದ 5 minutes ಬಿಡ್ತೀನಿ. ಸೊ ಆ್ಯಕ್ಚುಲಿ ನಿಮಗೆ ಒಂದು 5 to 7 minutes ಮಾಡ್ತೀನಿ ಅಂತ ಹೇಳಿದೆ. 5 to 7 minutes ಆಗಿಲ್ಲ. ಟೋಟಲ್ ಒಂದು 15 ಇಂದ 20 minutes ಆಗಿದೆ maggi ಪ್ರಿಪೇರ್ ಆಗೋದಕ್ಕೆ. ಸೊ ಇವಾಗ ಬಾಯ್ಲಾಗೋಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು 3-4 minutes ಆದರೆ ಸಾಕು, ಕಂಪ್ಲೀಟ್ ಆಗುತ್ತೆ. ಆಫ್ಟರ್ ಎತ್ಕೊಂಡು ಟೇಸ್ಟ್ ಹೆಂಗಿದೆ ಅಂತ ನೋಡ್ತಿರೋದೇನೆ. ಫೈನಲಿ ಕಂಪ್ಲೀಟ್ ಆಯಿತು ಫ್ರೆಂಡ್. ನಮ್ಮ ಹುಡುಗ ಎಷ್ಟೊತ್ತು ಗಂಟೆ ವೀಡಿಯೋ ಮಾಡು ಅಂದರೆ ಆಗಲ್ಲ, ಕಷ್ಟ ಗುರು ಅಂತಿದ್ದ. ಬಾರ್ಲ ಸ್ವಲ್ಪ ತಿನ್ನುವೆ ಅಂದೇಟ್ಗೆ ಓಡಿ ಬಂದಿದ್ದಾನೆ. ಸೊ ನಾವು ಫೈನಲಿ ಕಂಪ್ಲೀಟ್ ಆಯಿತು. ಟೇಸ್ಟ್ ನೋಡ್ಬಿಡೋಣ. ಟೇಸ್ಟ್ ಕೂಡ ಮಸ್ತಾಗಿದೆ. ಬಟ್ ಏನಂದರೆ ನಿಮಗೊಂದು ದೊಡ್ಡ ಸತ್ಯ ಹೇಳ್ಬೇಕಂದ್ರೆ, ನಾನು ಇದೇ ಫಸ್ಟ್ ಟೈಮ್ ಎಗ್ maggi ಟ್ರೈ ಮಾಡಿರೋದು. ಸೊ ನಾರ್ಮಲ್ maggi ಮಾಡ್ಕೊಳ್ತಾ ಇದ್ದೆ. ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಬಟ್ ಓಕೆ ಇದೆ, ಓಕೆ ಏನಿಲ್ಲ, ಅಲ್ಟಿಮೇಟಾಗೇ ಇದೆ.
ಒಂದೇ ಒಂದು ರಿಕ್ವೆಸ್ಟು, ಯಾರಾದರೂ ಟ್ರೈ ಮಾಡಿ ಸೇಮ್ ಮಾಡಿಬಿಟ್ಟಿದೆ ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಸಾಕು.